ಆ, ಇಷ್ಟ ಆಯ್ತಾ ನಿಮ್ಗೆಲ್ಲ? Hercules ಅನ್ನೋ ಟೈಟ್ಲ್ ಹೆಂಗಿದೆ? ಇಷ್ಟ ಆಗ್ಲಿಲ್ವಾ? Thank you so much. ಎಲ್ಲ ನಿಮ್ ನಿಮ್ಮ ಫ್ರೆಂಡ್ಸಿಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಆ, ನಿಜವಾಗ್ಲೂ ಇದೊಂದು ಆರ್ಗ್ಯಾನಿಕ್ ಪ್ರಯತ್ನ. ಆ, ಭಗೀರಥ್ ಅವರು ತುಂಬಾ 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 ಚೆನ್ನಾಗಿ ರಥನ ಎಳ್ದಿದ್ದಾರೆ Herculesದು. ಆ, ಈ ಸಿನಿಮಾಗೆ ತುಂಬಾ ಜನದ ಬಗ್ಗೆ ಮಾತಾಡೋದಿದೆ. ಅದಕ್ಕಿಂತ ಮುಂಚೆ ಒಂದೇ ಒಂದು ಮಾತಾಡ್ಬೇಕು. ನಮ್ಗೆ ಇವತ್ತವರೆಗೂ ಸಪೋರ್ಟ್ ಮಾಡಿರೋದು ಫ್ಯಾನ್ಸ್ ಮತ್ತೆ media. So you guys are my my V I Ps and this program's V I P. ನೀವಿಬ್ರು ಸೇರಿ ಆ ಪೋಸ್ಟರ್ ಲಾಂಚ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಅಲ್ಲ ಅನ್ನೋದು ಒಂದು Hercules ಅನ್ನೋದು ಒಂದು ಹಿಸ್ಟ್ರಿಯಲ್ಲಿ ಇದೆ, not cycle ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಪ್ರತಿಯೊಬ್ರು ಲೈಫಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ರು ಲೈಫಲ್ಲೂ ಒಬ್ಬ Hercules ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗುತ್ತೆ ಯಾರು Hercules, ಏನ್ Hercules ಅಂತ. ಸಾಕಾ ಸರ್?
ಏನ್ ತಯಾರಿ ಮಾಡ್ಕೊಂಡಿದ್ರಿ ಇದಕ್ಕಾಗಿ?
ತಯಾರಿ ಸರ್, ನಮ್ ಡೈರೆಕ್ಟರ್ ಏನೇನು ಹೇಳ್ತಾರೆ ಎಲ್ಲ ತಯಾರಿ ಮಾಡಿದ್ವಿ. ಬೇಸಿಕಲಿ ಆರ್ಗ್ಯಾನಿಕ್ ಆಗಿದೆ ಸರ್. ಅಂದ್ರೆ ಎವ್ರಿ ವರ್ಡ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರಲ್ಲ ಸರ್, ಡೆಫಿನೆಟ್ಲಿ.
ವಿರಾಟ್, ಮೂರನೇ ಸಿನಿಮಾ ಎರಡು ಅವರ್ ಕಾಯ್ಸಿದ್ದೀರ ಎಲ್ಲರಿಗೂ. ನಾನು
ಯಾರು ಹೇಳಿದ್ದು ಸರ್?
ನಾವೇ.
ಸರ್ ನಾವಿಲ್ಲೇ ಇದ್ವಿ, ರೆಂಡ್ರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದ್ರ ಸೌಂಡು ಒಂಚೂರು ಕೆಲಸ ಇತ್ತು ಸರ್.
ಏ, ಅದು
ಯಾಕಂದ್ರೆ ಮೇಯ್ನ್ ಏನಕ್ಕಂದ್ರೆ ಈ ಪ್ರೋಗ್ರಾಮ್ ಅಲ್ಲಿ ನನ್ಗಿಂತ ಪೋಸ್ಟರ್ಗಿಂತ ಮೇಯ್ನ್ ಇವೆಂಟ್ ಒಂದು ಆದಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, he's the one of the watch out name in the industry ಆಗೇ ಆಗ್ತಾರೆ. ಅಂಡ್ ಆದಿನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನನ್ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್. ನಾನು ಅವ್ನಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಆದಿ ಹರಿ ಅಂದ್ರೆ A D I H A R I, ಏಳು ಅಕ್ಷರ. ಸೊ ಏಳು ಸ್ವರ ತರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟತಾನೆ ನಿಂಗೆ ಸಂಗೀತ ಒಲ್ದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡೇನೆ, ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಆ, ಸುರೇಶ್ ಸರ್ ಆಗಿರ್ಬೋದು, ಅಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಅಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಅಂಡ್ ರವಿ ಸಂತೆಗಲ್ ಸರ್ ಆಗಿರ್ಬೋದು. ಎಂಟೈರ್ ಟೀಮ್ ಯಾರು ಮರ್ತಿದ್ರೆ ಸಾರಿ ಅಷ್ಟೇ ಅಲ್ಲ.
ನಿಮ್
ಆ, ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು, ಎಲ್ಲ ಓಕೆ.
ರಾಜರ ಕಾಲದಲ್ಲಿ ಯಾರೋ ತಾಳೆಗರಿನ ತಲೆ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ ನೈಂಟಿ ನೈಂಟೀಸ್ ಜನರೇಷನ್ ಬಂತು, ಯಾಹುಲ್ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ ಟೂ ತೌಸಂಡ್ ಜನರೇಷನ್ಸ್ ಬಂತು, ಗೂಗಲ್ ಅಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಜಿ ಕಿಡ್ಸ್, ಸೊ ಇವರೆಲ್ಲ ಚಾಟ್ ಜಿ ಪಿ ಟಿ ಮತ್ತೆ ಜೆಮಿನಿಲ್ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನರೇಷನ್ ಅವತ್ತಿಗಿರೋ ಸರ್ಚ್ ಬಾರಲ್ಲಿ ಟೈಪ್ ಮಾಡ್ತಾ ಇದಾರೆ. ಏನಂತ ಎಲ್ರು ನೋಡ್ತಿದಾರೆ ಅಂದ್ರೆ, the most egoistic person who has ever born on this earth ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯಾರ್ the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ರು ಎಂಟ್ರ್ ಕೊಟ್ರೆ ಈ Hercules ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ದು ಕಾನ್ಸೆಪ್ಟ್ ಸರ್, ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.